ಮಂಡೆ ಮಂಡೆಗೆ ಏನು ಬರ್ತೀಯಪ್ಪ, ಅಲ್ಲೇ ನಿನ್ನ ದೊಡ್ಡಮ್ಮ ಮನೆಗೆ ಹೋಗು ಅಂತ ಹೇಳಿದ್ದೀನಿ. ಹೋಗಿದ್ದಾನೆ. ಹಾ, ಜ್ವರ ಬಂದಿರಂಟಿ
ಅವಾಗ
ನೋಡೋ, ಮುಂದಕ್ಕೆ ದಬ್ಬಾಕತ್ತೀಯ, ಬೇಡ ಬಾ ನಾನು ಸುಮ್ಮನೆ. ಉರ್ತು ಉರಿತೈತೆ ಕೈ, ಇರುವೆ ಕೀಳ್ಬೇಕಾ ಕಚ್ಬಿಡ್ಬೋದು ಅಂತ ಹುಳನ. ಇದು ಸ್ಟೋನ್ ಗಿಡ, ಸ್ಟೋನ್ ಆರ ತಿಂತೀವಲ್ಲ. ಹ್ಞೂ, ಇಲ್ಲೆಲ್ಲ ಓಡಾಡ್ತೀವಲ್ವ, ಬಟ್ಟೆ ಎಲ್ಲ ಒಣಗಾಕ್ತೀನಿ.
ಹ್ಞೂ
ಕ್ಲೀನ್ ಆಗಿರ್ಬೇಕಲ್ವಾ?
ಹ್ಞೂ
ಮತ್ತೆ ನಾವು ನೋಡಿ ಹುಷಾರಿಲ್ದಾನು ನನಗೆ ನಾವು ಬರುತ್ತೆ. ಮೀನ್ ಹಿಡಿತಾನಂತೆ ಇವತ್ತು ನಮ್ಮನೆ ಮೀನ್ ಸಾಂಬಾರ್ ಮಾಡ್ತಾನೆ. ಎಷ್ಟು ಕೆಜಿ ಸೊಂಟ ನೋವು ಬಂದ್ಬಿಟ್ಟಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ, ನನ್ನ ಕೈ ತೋಟ ನಿಮ್ಗೆ ಇಷ್ಟ ಆಗಿದ್ರೆ ಹಾಗೇನೆ ಹೋಗ್ಬಿಡಿ, ಲೈಕ್ ಮಾಡಿ. Hi, welcome back my YouTube channel Kamadhenu Kannada vlog.
ಒಂದು ನಿಮಿಷ ನಿಲ್ಸಮ್ಮ. ಅಮ್ಮ, ನಿಮಿಷ ನಿಲ್ಸ.
ನಿಮ್ಮ ಮನೆ ಮಗಳು ವಾಸಂತಿ. ನೋಡಿ ಇತ್ತ.
ಅಮ್ಮ, ನಿಲ್ಸ.
ಹಾಂ, ಯಾಕೆ
ಒಂದು ನಿಮಿಷ. ಅದನ್ನ ಕೆಳಗಡೆ ಇಡು.
ಯಾಕೆ ಹೇಳು, ಏನು ಕೇಳಬೇಕು?
ಹ್ಮ್, ಕೆಳಗಡೆ.
ನೋಡ್ತಾರಲ್ವಾ ಅವರುವೆ, ತೋರ್ಸು, ಖುಷಿ ಪಡ್ ಎಲ್ಲ ನೋಡು, ನನ್ನ ಸಬ್ಸ್ಕ್ರೈಬರ್ ಎಲ್ಲ ಖುಷಿ ಪಡ್ತಾರೆ ನಿನ್ನ ಮಾಡಿರೋದು ನೋಡಿದ್ರೆ.
ಕೆಳಗಡೆ. ಅಮ್ಮ, ನೀನು ಕೆಳಗಡೆ.
ಏನ್ ಮಾಡಿದೀಯ ಬಂಗಾರೆ? ಬಾ ಹತ್ರ ಬಾ. ಹಾ, ಡ್ರಾಯಿಂಗು ನೋಡಿ ನನ್ನ ಮಗ ಡ್ರಾ.
ಆ, ಮತ್ತೆ ಫೋನ್ ತರೀರಿ.
ಹಾ ಹಾ,
ಹಂಗೆ ಇಟ್ಕೊಳ್ಳಿ. Happy happy Indus day, happy teachers day.
happy teachers day. ಅಯ್ಯೋ, thank you ಬಂಗಾರಿ. ಬನ್ನಿ. ನನ್ನ ಮಗ ಟೀಚರ್ಸ್ ಡೇಗೆ ಡ್ರಾಯಿಂಗ್ ಮಾಡಿಕೊಟ್ಟೈತೆ, ಇವನ್ ಸಾಗರ್. ಸೂಪರಾಗಿ ಮಾಡಿದ್ದಿ ಬಂಗಾರಿ. ನೋಡಿ ಇವತ್ತು ಎದ್ದಿದ್ದಾನೆ. ಎರಡು ದಿನದಿಂದ ಶೀತ ಇಲ್ಲ, ನೆಗಡಿ ಇಲ್ಲ, ಏನಿಲ್ಲ, ಚಳಿ ಜ್ವರ. ನೆನ್ನೆ ಡಾಕ್ಟ್ರಿಗೆ ತೋರಿಸ್ಕೊ ಬಂದಿದ್ದೆ, ನಮ್ಮ ಫ್ಯಾಮಿಲಿ ಡಾಕ್ಟ್ರು ಆನಂದ್ ಡಾಕ್ಟ್ರಿಗೆ. ತಿರ್ಗಾ ಬೆಳಗ್ಗೆ ಜ್ವರ ಬಂದ್ಬಿಟ್ಟಿತ್ತು. ಹಂಗೆ ಸಿರಪ್ಪು ಮೂರು ದಿನ ಕಂಟಿನ್ಯೂ ಮಾಡೋಕ್ಕೆ ಹೇಳಿದ್ದಾರೆ, ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗೆಲ್ಲ ಎದ್ದೊಂಚೂರು ಆಟಾಡ್ತಿದ್ದಾನೆ ನೋಡಿ. ನಿನ್ನೆ ರಾತ್ರಿ ಚೆನ್ನಾಗಿ ಎಣ್ಣೆ ಹಾಕಿದ್ದೆ ತಲೆಗೆ, ಕಣ್ಣೆಲ್ಲ ಉರಿ ಬಂದ್ಬಿಟ್ಟಿತ್ತು, ಫುಲ್ ಮುಖಕ್ಕೆಲ್ಲ ಇಳಿದ್ಬಿಟ್ಟಿದೆ ಎಣ್ಣೆ. ಈಗ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಹಿಂದೆ ಹಿತ್ತಲೆಲ್ಲ ಕ್ಲೀನ್ ಮಾಡಬೇಕು. ಈಗ ಇವತ್ತು ಹಿಂದೆನೇ ಪಾತ್ರೆನೂ ತೊಗೊಂಡಿದ್ದೀನಿ ತೊಳೆಯೋಕ್ಕೆ. ಮತ್ತು ಒಂದು ಕವಲೆ ನೀರು ಹೋಗ್ತಿದೆಯಲ್ಲ, ಒಂದೆರಡು ಬಟ್ಟೆ ಇದ್ದಾವೆ ತೊಳಿಬೇಕು. ಹಿಂದೆ ಹಿತ್ತಲು ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟಿದೆಯಲ್ಲ ಗಿಡದ ಹತ್ರ ಎಲ್ಲ, ಎಲ್ಲ ಕ್ಲೀನ್ ಮಾಡ್ತೀನಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಪ್ಲೀಸ್ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದ್ದೀನಿ ಟೀ ಕುಡಿದ್ಬಿಟ್ಟು ಕೆಲಸ ಮಾಡೋದು. ನಾನು ಚೂರು ಏನಾದ್ರು ಕುಡಿದ್ಬಿಟ್ರೆ ಕೆಲಸ ಮಾಡ್ಬೋದು. ನನಗೆ ಶುಗರ್ ಬೇರೆ ಕಮ್ಮಿ ಆಗ್ಬಿಟ್ಟೈತೆ, ಎಲ್ಲರಿಗೂ ಜಾಸ್ತಿ ಆದರೆ ನನಗೆ ಕಮ್ಮಿ. ಜಾಸ್ತಿ ಸ್ವೀಟ್ ತಿನ್ನಕ್ಕೆ ಹೇಳಿದ್ದಾರೆ.
Sugar B sugar ಕಮ್ಮಿ, ಬಿ ಪಿನೂ ಕಮ್ಮಿ. ಎಲ್ಲರಿಗೂ ಶುಗರ್ ಜಾಸ್ತಿ ಆದರೆ ನಾನೊಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗ್ಬಿಟ್ಟಿದ್ದೀನಿ ಈಗೀಗ. ಯಾಕೋ ನೋಡ ಆಗಿದ್ಯಾ? ಬೇಡ ಬಾ ನೀನು, ಅದಕ್ಕೆ ನೀನು ಮಲ್ಗಾಕ್ಬಿಡ್ಲಿಲ್ಲ ನನ್ನ. ಬಟ್ಟೆ ತೊಳಿ ಬಾ, ಬಟ್ಟೆ ತೊಳಿ ಬಾ ಅಂತ. ನಾನು ಎಲ್ಲ ತೊಳೆದಿದ್ದೆ, ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಹಾಕಿದೆ, ವೈಟ್ ಅವೆಲ್ಲ ತೊಳೆದಿದ್ದೆ ನೆನ್ನೆ. ಗದ್ದೆ ಹತ್ರಕ್ಕೆ ಹೋಗಿ ಸ್ವಲ್ಪ ಸೊಸಿ ಎಲ್ಲ, ಭತ್ತ ಸೊಸಿ ಎಲ್ಲ ಕಿತ್ಬಿಟ್ಟು ಬಂದು ಈಗ ಇದೊಂದು ಚೂರು ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ಇದೆಲ್ಲ ನನ್ನ ಇದು ಬೇಕಲ್ಲ, ಅದೇ ಈ ಗಿಡ ಎಲ್ಲನೂ ಕೆತ್ತೀವಲ್ಲ ಕೋಲು ಕೈ ಗುದ್ಲಿ.
ಅದು ಅದು ತಗೊಬಂದಲ್ಲ ಬಂದಿದ್ದಲ್ಲ ಚಿಗಪ್ಪ
ಹಾಂ, ಚಿಗಪ್ಪ ಅಲ್ಲ ಅದು, ದೊಡ್ಡಪ್ಪ.
ದೊಡ್ಡಪ್ಪ.
ಹಾಂ, ನನಗೆ ಬೇಕಲ್ಲ ಈಗ.
ಈಗ ದೊಡ್ಡದು
ಹಾಂ, ಅಲ್ಲೆಲ್ಲ ಗ್ಲಿ ಗಿಡ ಕ್ಲೀನ್ ಮಾಡಕ್ಕೆ
ಅದನ್ನ ಮಾಡಿ ದೊಡ್ಡ ತರ ಮಾಡಿ ಏನಾಗಲ್ಲ.
ತಗೊಬರೋಗು ಮತ್ತೆ.
ತಗೊಬಂದ
ಹಾಂ ತಗೋ. ನಾ ಕುತ್ಕೊಳ್ಳೋ ಜಾಗದಲ್ಲೆಲ್ಲ ತಪ್ಪೆ ಆಗ್ಬಿಟ್ಟೈತೆ. ಈಗ ಇದೆಲ್ಲ ತೊಳಿಬೇಕು. ಬಿಸ್ಕೆಟ್ ಕವರಲ್ಲ, ಒಂದು ಚಿಕ್ಕ ಪ್ಯಾಕ್ ತಗೋಬಾ. ಹಿಂದೆ ಕಾ ಕಾಫಿಯ ಟೀಯ ಕುಡಿಬೇಕಾದ್ರೆ ಸಂಜೆ ಮಾತ್ರ ಸೂಪರ್ ಆಗಿರುತ್ತೆ. ಆಗಿದೆ ನಮ್ಮ ಮನೆ ಹಿಂದೆ. ಅವಾಗವಾಗ ಕ್ಲೀನ್ ಮಾಡ್ಬೇಕಷ್ಟೆ. ಇವತ್ತು ಹೇಮುನ ನಮ್ಮ ಅಕ್ಕನ ಮನೆಗೆ ಹೋಗಕ್ಕೆ ಹೇಳಿದ್ದೀನಿ ಬೀರ್ವಳ್ಳಿಗೆ. ಇಲ್ಲಿಗೆ ಬರ್ತೀನಿ ಅಂದ, ಇಲ್ಲಿಗೆ ಬರ್ತೀನಿ ಅಂದ. ಹಾಂ, ತಿರ್ಗಾ ಮಂಡೇ ಒನ್ ಡೇಗೆ ಏನು ಬರ್ತೀಯಪ್ಪ, ಅಲ್ಲೇ ನೀನು ದೊಡ್ಡಮ್ಮ ಮನೆಗೆ ಹೋಗು ಅಂತ ಹೇಳಿದ್ದೀನಿ. ಹೋಗಿದ್ದಾನೆ. ಹಾಂ, ಜ್ವರ ಬಂದಿರಂಟಿ.
ಆವಾಗ ತಿಳ್ಕೊಟ್ಟಿದೆ ಮತ್ತೆ
ನಾನು ಯಾವಾಗ ಕೊಟ್ಟಿದ್ದೆ ಟೀನಾ?
ಅವಾಗ ಅವಾಗ
ಒಂಚೂರು ಕಾಫಿ ಕೊಟ್ಟಿದ್ದು ಬಾ ಈ ಕಡೆಗೆ, ಅದು ಒಣಗ್ಲೆ ನೋಡಿ ಇಲ್ಲಿ.
ಕಾಫಿ ಟೀನ.
ಪಾಪ ಕಾಫಿ ಒಂಚೂರು ಬಿಸ್ಕೆಟ್ ಹೆಚ್ಕೊಳಕ್ಕೆ ಯಾವಾಗಲೂ ಟೀ ಕೊಟ್ಟಿದ್ದೆ ಒಂಚೂರ, ಅದನ್ನ ಹೇಳ್ತಾವನೆ ಸತ್ಯ ಹರಿಶ್ಚಂದ್ರ ನನ್ನ ಮಗ. ಮೀನು ಹಿಡಿಬೇಕಂತೆ, ಬಾಟ್ಲೂ ದಾರನೂ ತಂದ್ಕೊಟ್ಟವ್ ನೋಡಿ ಇಲ್ಲಿ. ಕಾವಲೆ ನೀರು ಬಿಡಂಗಿಲ್ಲ.
ಅಮ್ಮ ಅದನ್ನ ಚಲ್ಬಿಳೆ ಅದನ್ನ ಆ
ಏನ ಯಾ ಏನಿತ್ತು ಒಳಗೆ? ಏನಿತ್ತವ?
ಅನ್ನ ಮತ್ತೆ ನೀರಾಗಿದೆ.
ಅದನ್ನ ಮತ್ತೆ ನೀರ್ ಹಾಕಿದ್ದ? ಹೋಗಿ ಇನ್ನೊಂದ್ಸತಿ ಹಾಕಬ್ರು ತಗೋ. ನನ್ನ ಮಗ ಅನ್ನ ಮತ್ತೆ ನೀರ್ ಹಾಕಿತ್ತಂತೆ. ನನ್ನ ಮಕ್ಕಳ ಆಟನೇ ಆಟ ನಿಜ. ಈಗಿನ ಮಕ್ಕಳು ನನ್ನ ಮಕ್ಕಳು ಆಡ್ತಾವ್ರಲ್ಲ ಅಷ್ಟು ಆಟಾಡಲ್ಲ, ಯಾವಾಗ ಮೊಬೈಲ್ ಇಟ್ಕೊಂಡು ಕೂತ್ಕೊಂತಾರೆ. ಹಿಂದೆ ಕವಲೆ ನೀರು ಬಿಡ್ತು ಅಂದರೆ ಏಮು ಇದ್ದಿದ್ರಂತ ಇನ್ನೂ ಆಟ. ಈ ಸತಿ ಅವನಿಲ್ವಲ್ಲ, ಇವನೊಬ್ಬನೇ ಆಟ ಆಡ್ತಾ ಇರೋದು.
ಅಮ್ಮ ಎಲ್ಲನೂ ಕ್ಲೀನ್ ಮಾಡ್ಕೊ ಹೋಯ್ತಿದೆ.
ನೀನು ಮಾಡಲ್ವಲ್ಲ, ಇನ್ನೇನು ಮಾಡೋಣ? ನೀ ಕರೆದ್ರು ಬರಲ್ಲ. ರಜಾ ಸಿಗ್ತಾ ರಜಾ ಸಿಗ್ತಾ ಕ್ಲೀನ್ ಮಾಡಿಸ್ಕೋಬೇಕು ನಾವು.
ಹ್ಞೂ
ಇಲ್ಲೆಲ್ಲ ಓಡಾಡ್ತೀವಲ್ವ, ಬಟ್ಟೆ ಎಲ್ಲ ಒಣಗಾಕ್ತೀನಿ,
ಹ್ಞೂ
ಕ್ಲೀನಾಗಿರ್ಬೇಕಲ್ವಾ?
ಹ್ಞೂ
ಅದಕ್ಕೆ ನಾವು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಅಪ್ಪಂಗೆ ಹೇಳಿ ಸಾಕಾಯ್ತು, ಮಿಷನಲ್ಲಿ ಕಳೆ ಹೊಡೆಯೋ ಮಿಷನಲ್ಲಿ ಕ್ಲೀನ್ ಮಾಡ್ರಿ ಮಾಡ್ರಿ ಅಂತ. ಅದಕ್ಕೆ ನಾನೇ ಕ್ಲೀನ್ ಮಾಡ್ತಾಯಿದ್ದೀನಿ. ಕೈಲ ಕಿತ್ತಾಕ್ತಾ ಇದ್ದೀನಿ, ಕೈಲಿ ಕೂದಲಿಲ್ಲ. ಹಂಗಿರೋಲ್ಲ ಏನೋ ಒಂದು ಹುಳ ಕಚ್ಬಿಡ್ತು ಗೊತ್ತಾ? ಇಲ್ಲೆಲ್ಲ ಮೋಟ್ರ್ ಹಾಕಕ್ ಬರ್ತೀವಿ, ನೀರು ತಿರ್ಗ್ಸಕ್ ಬರ್ತೀವಿ. ಹಾಂ ನೋಡಲ್ಲೆಲ್ಲ ಕೆತ್ತುತ್ತಾ ಇದ್ದೀನಿ ನೋಡು, ಎಲೆ ಮುತ್ತ ಎಲ್ಲ ಕೆತ್ತಿದ್ದೀನಿ, ಸುಸ್ತಾಯ್ತೈತೆ ಇಲ್ಲಿ.
ಹ್ಞೂ
ಹಾಂ ನೋಡು ಅಲ್ಲೆಲ್ಲ ಕ್ಲೀನ್ ಮಾಡಿದೆ ನೋಡು, ಅಲ್ಲಿ ನೀರೆಲ್ಲ ನಿಂತ್ಕೊಬಿಟ್ಟಿತ್ತಲ್ಲ, ಕಾಲೇ ನೀರೆಲ್ಲ ಹೋಗ್ಲಿ ಅಂತ ನೀಟಾಗಿ ಇನ್ನು ಈ ಕಡೆ ಕ್ಲೀನ್ ಮಾಡ್ತೀನಿ ನೋಡಿಲ್ಲ.
ಹ್ಞೂ ಸಾಕು ಅಮ್ಮ, ಕಟ್ ಮಾಡ್ಲಾ?
ನಮ್ಮ ನನ್ನ ನಮ್ಮ ನನಗೆ ಅರ್ಜೆಂಟೇ ಜಾಸ್ತಿ.
ಹಾಂ, ಕಟ್ ಮಾಡ್ಲಾ?
ಅಮ್ಮಂಗೇನೋ ಕಚ್ಚುತ್ತು ನೋಡೋಣ, ಏನಿಲ್ಲ, ಏನ್ ತೋರ್ಸೋಣ ಹೋಗು, ಬೇಡ ಬೇಡ,
ಮತ್ತೆ ತೋರಿಸಿ ಅನ್ಸತ್ತೆ. ಆ ಇಲ್ಲ,
ನಿನಗೆ ಹೋಗ್ಬೇಕು ತಾನೆ ಹೋಗು.
ಹಂಗ ನಾನು ಕಟ್ ಮಾಡ್ತೀನಿ. ಕಟ್ ಮಾಡ್ಲಾ? ಆ ಕಟ್ ಮಾಡ್ಲಾ?
ಹಾಂ ಇಲ್ಲಿ ಈ ಗುಲಾಬಿ ಗಿಡ, ಈ ಗುಲಾಬಿ ಗಿಡ ಎರಡು ವರ್ಷ ಆಗಿತ್ತು. ನಮ್ಮ ಮಾಡು ಮೇಯ್ದು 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 ಈಗ ಚಿಗುರುತ್ತೈತೆ. ಎಲ್ಲಾತನೂ ಇಟ್ಟು ಇಟ್ಟು ಚೇಂಜ್ ಮಾಡಿದೆ, ಆಡು ಅದನ್ನ ಚಿಗುರ್ತೈತೆ. ಅಲೋವೆರಾ ಗಿಡ ಒಳಗಿತ್ತು, ಬಿಸಿಲು ಬಿಸಿಲು ಚೆನ್ನಾಗಿ ಬೀಳುತ್ತೆ, ಈಚೆ ತಂದಿಟ್ಟಿದ್ದೀನಿ.
ಅಮ್ಮ ಕಟ್ ಮಾಡ್ಲಾ?
ಸೊಂಟೆಲ್ಲ ನೋವು. ಹಾಂ ಕೊಡಪ್ಪ ಅರ್ಜೆಂಟ್, ನೀನು ಹೋಗಪ್ಪ.
ಕಟ್ ಮಾಡ್ಲಾ? ಹಾಂ ಆಯ್ತು.
ನೀನು ಅರ್ಧಾಗ ಹತ್ತೇ ನಿಮಿಷ ಸೊಳ್ಳೆ ಅದ, ಬರ್ತೀನಿ ನಾನು. ಇಲ್ಲಿ ಇಷ್ಟು ಕ್ಲೀನ್ ಮಾಡಿದೆ, ಸೊಂಟ ನೋವು ಬಂದ್ಬಿಡ್ತು. ಆಯ್ತಲ್ಲ, ಇನ್ನು ಬಾಕಿದ ಈ ಕಡೆದ ಬತ್ಲಿದ ಒಂಚೂರು ಎಲ್ಲ ನೀರು ಹೋಗಂಗೆ ಮಾಡ್ಬೇಕಿಲ್ಲೆಲ್ಲ. ಚೆಂಡು ಗಿಡ ಹಸಿಮೆಣ್ಸಿನ್ಕಾಯಿ ಗಿಡ ಎಲ್ಲ ಅವೆ, ನಾಳೆ ಕ್ಲೀನ್ ಮಾಡ್ತೀನಿ ಒಂಚೂರು. ಮಾವಿನ ಸಸಿ ಎಲ್ಲ ಇದಾವೆ, ಅವೆಲ್ಲ ಎತ್ತಬೇಕು ಶೀಟು ಆಯ್ತೆಲ್ಲ. ಸೊಂಟ ನೋವು ಆಗ್ಬಿಡ್ತು ಒಂದೇ ಸಮ. ಅಲ್ಲಿಂದ ಕ್ಲೀನ್ ಮಾಡ್ಕೊಬಂದೆ. ಅದೇನೋ ಹುಳ ಬೇರೆ ಕಚ್ಬಿಡ್ತು ಕೈಗೆ. ಇಲ್ಲಿಂದ ಕ್ಲೀನ್ ಮಾಡಿದೆ, ಇನ್ನೂ ಆ ಕಡೆ ಕ್ಲೀನ್ ಮಾಡಿಲ್ಲ. ಬರೀ ಎಲೆ ಅಂಬಿರತ್ತ ಮಾತ್ರ ಕೆತ್ತಿದ್ದೀನಿ. ಇಲ್ಲಿ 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 ಚಿಕ್ಕ ಎಲೆ ಅಂಬಲ, ಸರಿ ಇದು ಮೆಣಸು ತಂಬು ನೋಡಿ ಇಲ್ಲಿ. ಹುಷಾರಿಲ್ದನು ನನಗೆ ನಾವು ಬರುತ್ತೆ. ಮೀನು ಹಿಡಿತಾನಂತೆ ಇವತ್ತು ನಮ್ಮನೆ. ಮೀನು ಸಾಂಬಾರು ಮಾಡ್ತೀನಿ. ಎಷ್ಟು ಕೆ ಜಿ ಇಟ್ಕೊಡ್ತೀಯಪ್ಪ?
ಇಪ್ಪತ್ತು.
ನೋಡಿ ಈ ಕಡೆ ಎಲ್ಲ ಬಾ, ಸಾಕು ಬಿದ್ಬಿಟ್ಟು ಹಾಳಾಗಿ ಬೇರೆ ತೆಗ್ದವ್ರೆ.
ಇಲ್ಲ.
ಬರುವ ಸಂಜೆ ಆಯ್ತು. ಒಂದೆರಡು ಬಟ್ಟೆ ತೊಳ್ದಾಕ್ತೀನಿ, ಈ ಕಡೆಗೆ ಬಾ, ಕೈ ಕಾಲು ಮುಖ ತೊಳ್ಕೊಂಡು.
ನೀವೇ ಇಟ್ಕೊಳ್ಳಿ ಮತ್ತೆ.
ಸ್ವೆಟ್ರೆಲ್ಲ ನೆಂದೋಯ್ತಲ್ವಾ?
ಮತ್ತೆ ನೀವೇ ಇಟ್ಕೊಳ್ಳಿ.
ಅಯ್ಯೋ ಪಿಚ್ಚಲ ಸ್ವೆಟ್ರ, ಪಿಚ್ ಬಾ ಸ್ವೆಟ್ರ. ಇಲ್ಲೇ ಹುಳ ಬೇರೆ ಕಚ್ಬಿಡ್ತು, ಉರಿತೈತೆ ಕೈ. ಇಲ್ಲೇ ಕೀಳ್ಬೇಕಾದ್ರೆ ಕಚ್ಬಿಡ್ತು ಅದೆಂಥ ಹುಳನ. ಇದು ಸ್ಟೋನ್ ಗಿಡ, ಸ್ಟೋನ್ ಆದಾಗ ತಿನ್ನುತ್ತೀವಲ್ಲ ಸೊಪ್ಪು, ಕಾಡು ಬಸಳೆ ಗಿಡ. ಎಲೆ ಇದು ಮೆಣಸು ತಂಬು ಕಟ್ಬೇಕು ನಾಳೆ ಎಲ್ಲನೂ. ಓ ಬೆವ್ರು ನೋಡಿ ಇಲ್ಲಿ ಸುರಿದು ಐತೆ. ನನಗೆ ಬಗ್ಗೆ ಕೆಲಸ ಮಾಡೋಕ್ಕಾಗಲ್ಲ, ಸೊಂಟ ನೋವು ಬಂದ್ಬಿಡ್ತೈತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ, ನನ್ನ ಕೈ ತೋಟ ನಿಮ್ಗೆ ಇಷ್ಟ ಆಗಿದ್ದರೆ ಹಾಗೇ ಹೋಗಿಬಿಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.